ಹಳ್ಳೂರು ಗ್ರಾಮದ ಪ್ರಸಿದ್ಧ ಸಮಾಜ ಸೇವಕರು ಮತ್ತು ಸಂಘಟನೆಯ ಸರದಾರರು ಆಗಿರುವ ಶ್ರೀ ಸಿದ್ದಣ್ಣ ದುರದುಂಡಿಯವರು ತಮ್ಮ ಸುಪುತ್ರ ರಾಯಣ್ಣ ಆರ್ಯನ್ ಅವರ ಹುಟ್ಟುಹಬ್ಬದ ಅಂಗವಾಗಿ ಹಳ್ಳೂರ್ ಬಿಕುಮ ಪ್ರೌಢಶಾಲೆಯ ಇಬ್ಬರು ಪ್ರತಿಭಾವಂತ ವಿದ್ಯಾರ್ಥಿನಿಯರಿಗೆ ಗೌರವ ಸಲ್ಲಿಸಿದರು. ಕುಮಾರಿ ಪೂರ್ಣಿಮಾ ರಡ್ರಟ್ಟಿ ಹಾಗೂ ಸಾವಿಕಾ ಉಳ್ಳಾಗಡ್ಡಿಯವರು ಎಸ್ಎಸ್ಎಲ್ಸಿ ಪರೀಕ್ಷೆಯಲ್ಲಿ ಗಮನಾರ್ಹ ಸಾಧನೆ ಮಾಡಿದ್ದಾರೆ. ಪೂರ್ಣಿಮಾ ಅವರು ಆರುನೂರ ಇಪ್ಪತ್ತೈದಕ್ಕೆ ಆರುನೂರ ಹದಿಮೂರು ಅಂಕಗಳನ್ನು ಗಳಿಸಿ ರಾಜ್ಯ ಮಟ್ಟದಲ್ಲಿ ಹದಿಮೂರನೇ ರ್ಯಾಂಕ್ ಪಡೆದಿದ್ದಾರೆ. ಇನ್ನು ತಮ್ಮ ಶಾಲೆಗೂ ಹಾಗೂ ಕೇಂದ್ರಕ್ಕೂ ಪ್ರಥಮ ಸ್ಥಾನ ತಂದುಕೊಟ್ಟಿದ್ದಾರೆ. ಅವರ ಈ ಸಾಧನೆಯನ್ನು ಸ್ಮರಿಸಲು ಸ್ವಾಮಿ ವಿವೇಕಾನಂದರ ಸ್ಫೂರ್ತಿದಾಯಕ ಪುಸ್ತಕ ಮತ್ತು ಭಾರತಾಂಬೆಯ ಕೇಸರಿ, ಬಿಳಿ, ಹಸಿರು ಶಾಲು ಹೊದಿಸಿ ಸನ್ಮಾನಿಸಲಾಯಿತು. ಈ ಸನ್ಮಾನ ಸಮಾರಂಭವು ವಿದ್ಯಾರ್ಥಿನಿಯರ ಪರಿಶ್ರಮ ಮತ್ತು ಪ್ರತಿಭೆಗೆ ಒಗ್ಗಟ್ಟಾದ ಗೌರವವಾಗಿತ್ತು. ಇತರೆ ವಿದ್ಯಾರ್ಥಿಗಳಿಗೆ ಪ್ರೇರಣೆಯಾಗಿ ಪರಿಣಮಿಸಿತು. ಗ್ರಾಮಸ್ಥರು, ಶಾಲಾ ಸಿಬ್ಬಂದಿ ಮತ್ತು ಹಿತೈಷಿಗಳು ಕಾರ್ಯಕ್ರಮದಲ್ಲಿ ಪಾಲ್ಗೊಂಡು ಅದನ್ನ ನೆನಪಾಗುವಂತ ದಿನವನ್ನಾಗಿ ಮಾಡಿದರು.
ನಮಗೆ ಆ, ನೀಡಿದ್ದಾರೆ. ಅದರ ಜೊತೆಗೆ ಎಲ್ಲ ಸಿಬ್ಬಂದಿಯವರು, ನನ್ನ ಎಲ್ಲ ಗೆಳೆಯರು ಆ ನೀರು ಹರಿಸಲಿಕ್ಕೆ ಬೇಸಿಗೆ ಕಾಲದಲ್ಲಿ ಅವಕಾಶವನ್ನು ಕಲ್ಪಿಸಿಕೊಟ್ಟಿದ್ದಾರೆ. ಅಂತ ಒಂದು ಚಿಕ್ಕ ಸೇವೆಯನ್ನ ಈ ಬಿ ಕೆ ಎನ್ ಪ್ರೌಢಶಾಲೆಯಲ್ಲಿ ಆ ಗಿಡಗಳಿಗೆ ನೀರು ಉಣಿಸಲಿಕ್ಕೆ ಅವಕಾಶ ಕಲ್ಪಿಸಿಕೊಟ್ಟಿರ್ತಕ್ಕಂಥ ಮಾಧವ ಕುಲಕರ್ಣಿ ಸರ್ ಅವರಿಗೆ, ಎಲ್ಲ ಸಿಬ್ಬಂದಿ ವರ್ಗದವರಿಗೆ ಜೋರಾಗಿ ಚಪ್ಪಾಳೆ ತಟ್ಟುವುದರೊಂದಿಗೆ ಧನ್ಯವಾದಗಳನ್ನು ಸಲ್ಲಿಸಿ, ಆತ್ಮೀಯರೇ, ಊರಿಗೆ ದೊರೆರೂಪ, ನಾಡಿಗೆ ಗುಣರೂಪ, ಕೋಗಿಲೆಗೆ ಸ್ವರೂಪ, ಇವತ್ತಿನ ಯುವ ಜನತೆಗೆ ಧೀರತನ ರೂಪ ಸರ್ವಜ್ಞ ಎನ್ನುವಂತೆ ಯುವ ಜನತೆ ಧೀರತನದಿಂದ ನಾವೆಲ್ಲರೂ ಉತ್ತಮ ಕಾರ್ಯಗಳನ್ನು ಮಾಡೋಣ ಅಂತಕ್ಕಂಥ ಮಾತನ್ನು ತಿಳಿಸಿ, ಈ ಎರಡು ತೊದಲು ನುಡಿಗಳನ್ನು ಹಂಚಿಕೊಳ್ಳಿಕ್ಕೆ ಅವಕಾಶ ಕಲ್ಪಿಸಿಕೊಟ್ಟಿರ್ತಕ್ಕಂಥ ಈ ಎಲ್ಲ ಸಂಚಾಲಕರಿಗೆ, ಸಂಸ್ಥೆಯ ಆಡಳಿತ ಮಂಡಳಿಯವರಿಗೆ ನನ್ನ ಧನ್ಯವಾದಗಳನ್ನು ತಿಳಿಸಿ ನಾನು ಎರಡು ಮಾತು ಮುಗಿಸ್ತೀನಿ. ಎಲ್ಲರಿಗೂ ನಮಸ್ಕಾರ. ಜೈ ಹಿಂದ್, ಜೈ ಕರ್ನಾಟಕ, ಜೈ ಭಾರತ್ ಮಾತೆ.